ಜಗತ್ತಿನೊಳಗೆ ಎಲ್ಲದಕ್ಕಿಂತ ವೇಗವಾಗಿ ಓಡುವಂಥದ್ದು ಯಾವುದು ಅನ್ನುವಂಥ ಯಕ್ಷ ಪ್ರಶ್ನೆಗೆ ಧರ್ಮರಾಜ ಹೇಳ್ತಾನೆ ಉತ್ತರ, ಮನಸ್ಸು. ಮನಸ್ಸು ಅನ್ನುವಂಥ ಕುದುರೆ ಅದಲ್ಲ, ಮನಸ್ಸು ಅನ್ನುವಂಥ ಮರ್ಕಟ ಇದೆಯಲ್ಲ, ಇಡೀ ವಿಶ್ವವನ್ನೇ ಸಂಚಾರ ಮಾಡಿ ಬರ್ತದೆ ಒಂದೇ ಕ್ಷಣದೊಳಗೆ. ಎಷ್ಟು ವೇಗವಾಗಿ ಅಂತಂದರೆ ಯಾರ ಕೈಗೂ ಸಿಗ್ತಾ ಇಲ್ಲ ಮನಸ್ಸು ಅಂದಿನಿಂದ ಇಂದಿನವರೆಗೂ. ಯಾವತ್ತು ಮನುಷ್ಯ ಹುಟ್ಟಿದ ಮನಸ್ಸನ್ನು ಸೃಷ್ಟಿಯಾಯಿತು ಎಂದು ನಿಂತೇ ಇಲ್ಲ. ಚಂಚಲತೆ ಮನಸ್ಸಿನ ಸ್ವಭಾವ, ಓಡೋದು ಅದರ ಸ್ವಭಾವ. ಓಡ್ತಾನೆ ಇರ್ತದೆ, ಓಡ್ತಾನೆ ಇರ್ತದೆ. ನಾವು ಎಲ್ಲೋ ಒಂದು ಕಡೆ ಮೂಲೆ ಹಿಡಿದು ಕೂತಿದ್ರೂ ಕೂಡ ಮನಸ್ಸು ವಿಶ್ವ ಸಂಚಾರ ಮಾಡಿ ಬಂದಿರ್ತದೆ, ಬರ್ತದೆ. ಎಲ್ಲಿ ಕೂತಿರ್ತೀವಿ ಅಲ್ಲಿ ನಮ್ಮ ಮನಸ್ಸು ಇರೋದಿಲ್ಲ. ಇಂಥ ಚಂಚಲವಾದಂಥ ಮಂಗ್ಯನ ಬುದ್ಧಿ ಅಂತಾರೆ ನೋಡ್ರಿ, ಮಂಕಿ, ಈ ಮಂಗ್ಯನಂಥ ಈ ಮನಸ್ಸನ್ನು ಹೆಂಗ್ರೀ ದಾರಿಗೆ ತರೋದು? ಕೆಲವೊಂದು ಸರ್ತಿ ಎಷ್ಟೇ ಸಮಾಧಾನ ಮಾಡಿದ್ರೂ ಕೂಡ, ಅದೆಷ್ಟು ತಿಳಿಸಿ ಹೇಳಿದ್ರೂ ಕೂಡ, ಅದೆಷ್ಟು ಸಾಂತ್ವನ ಮಾಡಿದ್ರೂ ಕೂಡ ಮನಸ್ಸನ್ನುವಂಥದ್ದು ನಮ್ಮ ಮಾತನ್ನು, ಬುದ್ಧಿಯ ಮಾತನ್ನು ಕೇಳೋದೇ ಇಲ್ಲ, ಕೇಳೋದೇ ಇಲ್ಲ. ಇಷ್ಟು ಹಠ ಮಾಡ್ತಿರ್ತದೆ ಒಂದೊಂದು ವಿಷಯಕ್ಕೆ, ತನಗೇನು ಬೇಕೋ ಅದು ಆಗಲೇಬೇಕು ಅನ್ನೋ ಹಠಕ್ಕೆ ಬಿದ್ದು ಜೀವನವನ್ನೇ ದುರಂತಕ್ಕೆ ತಳ್ಳಿಬಿಡ್ತದ್ರಿ ಈ ಮನಸ್ಸು. ಬಹಳ ಕೆಟ್ಟದ್ದಿದು. ಮನಸ್ಸಿನ ಬೆನ್ನು ಹತ್ತಿದ್ವಿ ಅಂತಂದ್ರೆ ನಮ್ಮನ್ನು ಒಯ್ದು ಯಾವ ಪಾತಾಳಕ್ಕೆ ನೂಗ್ತದೋ ಗೊತ್ತಿಲ್ಲ. ಆದರೂ ಮನಸ್ಸು ಎಲ್ಲವನ್ನು ತಪ್ಪಾಗಿಯೇ ಹೇಳ್ತದಂತಿಲ್ಲ, ತಪ್ಪಾಗಿಯೂ ಹೇಳ್ತದೆ. ಆದರೆ ನೂರಕ್ಕೆ ಎಂಬತ್ತರಷ್ಟು ಮನಸ್ಸು ಒಳ್ಳೆಯದನ್ನೇ ಹೇಳ್ತದೆ ಮತ್ತು ಸರಿಯಾಗಿಯೇ ಹೇಳ್ತದೆ. ಅದು ನಮ್ಮ ಪರಿಸ್ಥಿತಿಗಳು, ಸುತ್ತಮುತ್ತ ನಡೆಯುವಂಥ ಸನ್ನಿವೇಶಗಳು, ನೂರ ಎಂಟು ನಮೂನಿ ವ್ಯವಸ್ಥೆಗಳ ಬಲೆ ಒಳಗೆ ಸಿಕ್ಕೊಂಡು ಬಿದ್ದಂಥ ನಾವು ಮನಸ್ಸಿನ ಆಸೆಯನ್ನು ಪೂರೈಸಲಾಗದೇನೆ ಅದನ್ನು ಪಾಪ ವಿಲ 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 ಒದ್ದಾಡಿಸಿ ಬೆಂಕಿ ಒಳಗೆ ಹಾಕಿ ಬೇಯಿಸ್ಬಿಡ್ತೀವಲ್ಲ, ಅವಾಗ ಏನು ಮಾಡಬೇಕದು ಮನಸ್ಸು ಪಾಪ ಹಠಕ್ಕೆ ಬೀಳ್ತದ, ಅಳ್ತದ, ದುಃಖ ಪಡ್ತದ, ಸಂಕಟ ಪಡ್ತದ. ದಯವಿಟ್ಟು ನನ್ನ ಬಯಕೆಯನ್ನು ಈಡೇರಿಸುವಂಥ ಮನುಷ್ಯನನ್ನು ಕೇಳ್ಕೋತದ, ಬುದ್ಧಿಯನ್ನು ಮನಸ್ಸು ಕೇಳ್ಕೋತದೆ. ಆಗಲೂ ಕೂಡ ನಾವು ಏನೇನೂ ಮಾಡಲಿಕ್ಕಾಗದಂಥ ನಿಸ್ಸಹಾಯಕ ಸ್ಥಿತಿ ಒಳಗೆ ಇದ್ದು ಬಿಡ್ತೀವಲ್ಲ, ಪಾಪ ಪಾಪ ಮನಸ್ಸು ಏನು ಮಾಡಬೇಕು? ಇಂಥ ದುರ್ಬಲ ವ್ಯಕ್ತಿಗಳ ಮೈಯೊಳಗೆ ಸೇರಿಕೊಂಡಂಥ ಮನಸ್ಸಿನ ಪರಿಸ್ಥಿತಿ ಅದಲ್ಲ ಪಾಪ, ಅದೋಗತಿ ಪಾಪ. ಪಾಪ ಅನ್ನಿಸ್ತದೆ ಒಂದೊಂದು ಸತಿ ಮನಸ್ಸಿನ ಬಗ್ಗೆನೇ. ಯಾಕಪ್ಪ ನಮ್ಮಂಥವ್ರ ಮನ ನಮ್ಮಂಥವ್ರ ಹತ್ರ ಇದು ಮನಸ್ಸೇ ಇರಬಾರ್ದೇನೋ? ಯಾಕಂದರೆ ನಾವು ಒಂದು ಆಸೆನೂ ಈಡೇರಿಸಲ್ಲ ಇದಕ್ಕೆ. ಅದು ಬರೀ ತತ್ವ, ಆದರ್ಶ, ಸಿದ್ಧಾಂತ, ಕಾನೂನು, ಕಟ್ಟಳೆ ಅಂತ ಹೇಳಿ ಬಿಗಿ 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 ಹಿಡಿದು ಅದನ್ನಲ್ಲೇ ಸುಟ್ಟು ಕರ್ಕ ಮಾಡಿಬಿಡ್ತೀವಲ್ಲ, ಮತ್ತು ಮನಸ್ಸಿನ ಪರಿಸ್ಥಿತಿ ಏನಾಗ್ಬಿಡ ಏನಾಗ್ಬಿಡ ಮನಸ್ಸಿನ ಸ್ಥಿತಿ. ಅಂಥ ಮನಸ್ಸುಗಳು ಮುರಿದು ಹೋಗ್ತವೆ, ದುರ್ಬಲ ಆಗ್ತವೆ, ಅಳ್ತವೆ, ಸಂಕಟ ಪಡ್ತವೆ. ಇಂಥ ಮನಸ್ಸುಗಳಿಗೆ ಹೆಂಗ್ರಿ ಸಮಾಧಾನ ಮಾಡೋದು? ಹೆಂಗೆ ಸಮಾಧಾನ ಮಾಡೋದು? ಮನಸ್ಸನ್ನು ಕುದುರೆಗೆ ಕಡಿವಾಣ ಹಾಕಬೇಕು, ಅಂಕುಶ ಹಾಕಬೇಕು. ಅದು ಮದವೇರಿದ ಮದ್ದಾನೆ ಇದ್ದಂತೆ ಮನಸ್ಸು ಕೆಲವೊಂದು ಸತಿ.
ಹಾಗಿರುವಾಗ ಕಡಿವಾಣ ಹಾಕೋಣ. ಎಲ್ಲ ಒಳ್ಳೆಯ ವಿಷಯಗಳಿಗೂ ಕೂಡ ನಾವು ಮಾಡಬ ಮಾಡಬಹುದಾದಂಥ ವಿಷಯಗಳಿಗೂ ಕೂಡ ಕಡಿವಾಣ ಹಾಕ್ತಾ ಅದನ್ನು ಅಲ್ಲೇ ಅದುಮ್ಕೊಂಡು ಬಲಿ ಹಾಕಿಬಿಟ್ವಿ, ಕೊಲೆ ಮಾಡಿಬಿಟ್ವಿ ಮನಸ್ಸನ್ನು ಅಂತಂದರೆ ಪಾಪ ಪಾಪ ಹತ್ತದ ನೋಡ್ರಿ ಅದಕ್ಕೆ. ಅದರಿಂದ ನೊಂದ ಮನಸ್ಸಿನ ಶಾಪ, ನೊಂದ ಮನಸ್ಸಿನಿಂದ ಬಂದ ಕಣ್ಣೀರು, ಇಂಥ ಮನಸ್ಸು ಮುಗ್ಧ ಮುಗ್ಧ ಮನಸ್ಸು, ಮಗುವಿನಂಥ ಮನಸ್ಸು, ಭಾಳ ಮೃದುವಾದ ಸೂಕ್ಷ್ಮ ಮನಸ್ಸು ಇರ್ತದೆ ಕೆಲವೊಬ್ಬರಿಗೆ. ಅಂಥವರಿಗೆ ನಾವು ನೋವು ಕೊಟ್ಟು ಅದೇನು ಸಂತೋಷ ಪಡ್ತೀವಿ? ನಮ್ಮ ಬೇಡಪ್ಪ, ನಮ್ಗೆ ಯಾರ್ದು ಸಾಂತ್ವನ ಬೇಡ, ಯಾರ್ದು ಸಹಾಯ ಬೇಡ, ನಮ್ಮಷ್ಟಕ್ಕೆ ನಾವು ಇದ್ದು ಬಿಡ್ತೀವಿ ಅಂಥೇಳಿ ಹೊರಟಿರ್ತದೆ ಪಾಪ ಜೀವ. ಇದು ಒಳಗಡೆ ಮನಸ್ಸು ಕೇಳಬೇಕಲ್ಲ ಮಾತನ್ನು, ಎಷ್ಟು ನೋಯಿಸ್ತದೆ, ಎಷ್ಟು ಬೇಯಿಸ್ತದೆ, ಬೆಂಕಿ ಒಳಗೆ ಹಾಕಿ ಹುರಿದು ಬಿಡ್ತದೆ ನೋಡ್ರಿ ಜೀವವನ್ನು. ಇಂಥ ಮನಸ್ಸನ್ನು ಹೆಂಗೆ ಹಾದಿಗೆ ತರೋದು, ಹೆಂಗೆ ಹಾದಿಗೆ ತರೋದು? ಈ ದುಃಖದ ಸನ್ನಿವೇಶದಿಂದ ಹೆಂಗೆ ಹೊರಗೆ ಬರೋದು? ಬಹಳ ಸರಳವಾಗಿ ಉಪದೇಶ ಮಾಡಿಬಿಡ್ತೀವಿ. ಎಲ್ಲರೂ ಹರ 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 ಅನ್ನೋರೇ, ಬೆಂಕಿಯೊಳಗೆ ಬಿದ್ದು ಬೀಳೋರು ಯಾರು? ಅದು ಬೆಂಕಿಯೊಳಗೆ ಬಿದ್ದವ್ರಿಗೆ ಅದರ ಅನುಭವ ಏನಪ್ಪ, ಎಂಥ ಘೋರ ಪರಿಣಾಮ ಇದು ಅವ್ರಿಗೆ ಗೊತ್ತಾಗುತ್ತಲ್ಲ. ಅದಕ್ಕೆ ಮನಸ್ಸಿನ ದಾರಿಯೊಳಗೆ ಮನಸ್ಸನ್ನು ಬಿಟ್ಟು ಬಿಡೋದಾ ಅಥವಾ ನಾವೇ ಮನಸ್ಸಿನ ಬೆನ್ನು ಹತ್ತಿ ಹೋಗೋದಾ? ಹೆಂಗೆ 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 ಈ ಮನಸ್ಸನ್ನು ನಾವು ದಾರಿ ತರ್ಬೋದು? ಮೆಡಿಟೇಷನ್ ಮಾಡ್ತೀವಿ, ಯೋಗ, ಏನು ವ್ಯಾಯಾಮ ಮಾಡ್ತೀವಿ, ಮತ್ತು ಒಳ್ಳೆಯ ಹಾಡುಗಳನ್ನು ಕೇಳ್ತೀವಿ, ಸಂಗೀತ, ಸಾಹಿತ್ಯ, ಒಳ್ಳೊಳ್ಳೆ ದೃಶ್ಯಗಳನ್ನು ನೋಡ್ತೀವಿ, ಅಥವಾ ಮನಸ್ಸಿಗೆ ಮುದ ನೀಡುವಂಥದ್ದೆಲ್ಲವನ್ನು ಮಾಡ್ತೀವಿ, ಎಲ್ಲವನ್ನು ಮಾಡ್ತೀವಿ. ಆದರೂ ಕೂಡ ಮನಸ್ಸಿನ ಮೂಲೆ ಒಳಗೆ ಎಲ್ಲೋ ತಳಮಳ, ಕಳವಳ, ಸಂಕಟ, ಹೇಳತೀರದಂಥ, ಯಾರಿಗೂ ಹೇಳೋಕ್ಕಾಗಲ್ಲ ಅಂಥ ಒಂದು ನಮೂನೆಯ ವೇದನೆ ಯಾಕೆ ರೋಧಿಸ್ತದೆ ಇಷ್ಟೊಂದು ಈ ಮನಸ್ಸು? ವ್ಯಾಕುಲ ವ್ಯಾಕುಲಗೊಂಡು ಭಾಳ ಭಾಳ ಗೋಳಾಡಿಸ್ಬಿಡ್ತದೆ ಜೀವವನ್ನು ಕೆಲವೊಂದು ಸತಿ. ಯಾಕೆ ಹಿಂಗೆ ಮಾಡ್ತದೆ ಈ ಮನಸ್ಸು, ಯಾಕೆ ಹಿಂಗೆ ಮಾಡ್ತದೆ ಈ ಮನಸ್ಸು? ಕಡಿವಾಣವಿಲ್ಲದ ಕುದುರೆ ಹಾಗೆ ಚಂಗ ಚಂಗನೆ ನೆಗೆದು ಹೋಗ್ತದೆ, ಜಿಗಿದು ಹೋಗ್ತದೆ, ಕೈಗೆ ಸಿಗೋದಿಲ್ಲ. ಸಂಕಟ ಮಾತ್ರ ನಾವೇ ಅನುಭವಿಸ್ಬೇಕಾಗ್ತದೆ. ಏನೋ ನಿರೀಕ್ಷೆಗಳು, ಏನೋ ಹಂಬಲ, ಏನೋ ಆಸೆಗಳು, ಏನೋ ಕನಸುಗಳು ನೂರೆಂಟು ನಮೂನೆ ಹೊತ್ತಿರ್ತದೆ ಪಾಪ, ಕಟ್ಕೊಂಡಿರ್ತದೆ ತನಗೆ ರೆಕ್ಕೆ ಪುಕ್ಕ ಕಟ್ಕೊಂಡು ಹಾರಾಡ್ತಿರ್ತದೆ ಮನಸ್ಸು. ಅಂಥ ಮನಸ್ಸಿನ ರೆಕ್ಕೆಯನ್ನು ಮುರಿದು ಕತ್ತರಿಸಿ ಬಿಸಾಕಿ ಬಿಡೋರು ಕೆಲವೊಬ್ರು ಇದ್ದೇ ಇರ್ತಾರಲ್ಲ, ಅಂಥವ್ರ ಕೈಯೊಳಗೆ ಸಿಕ್ಕು, ಅಂಥವ್ರ ಬಲೆಯೊಳಗೆ ಸಿಕ್ಕು ಮನಸ್ಸು ನರಳಾಡ್ತಾ ಇರ್ತದೆ, ನರಳಾಡ್ತಿರ್ತದೆ, ಗೋಳಾಡ್ತಿರ್ತದೆ. ಯಾರು ಕೇಳಬೇಕು ಅದ್ರದ್ದು ಪರಿತಾಪವನ್ನು? ಯಾರು ಕೇಳಬೇಕು ಅದ್ರ ಪರಿ ಪರಿತಾಪ? ದೇವರ ಮುಂದೆನೇ ಹೇಳಬೇಕು ಅಥವಾ ನಮಗೆ ನಾವೇ ಸ್ವಯಂ ಗುರುವಾಗಿ ಸಾಂತ್ವನ ಮಾಡ್ಕೋಬೇಕು. ಎಷ್ಟೇ ಸಾಂತ್ವನ ಮಾಡಿಕೊಂಡ್ರು, ಎಷ್ಟೇ ಧೈರ್ಯ ಹೇಳಿದ್ರು, ಎಷ್ಟೊಂದು ಆತ್ಮವಿಶ್ವಾಸ ತೋರಿಸಿದ್ರೂ ಕೂಡ ಕೆಲವೊಮ್ಮೆ ನೆಲ ಕಚ್ಚಿ ಬಿಡ್ತದೆ ಜೀವ.
ಈ ಮನಸ್ಸಿನ ಬಲೆಯೊಳಗೆ ಸಿಕ್ಕು. ಅದಕ್ಕೆ ಏನು ಮಾಡಬೇಕು? ಪೂಜೆ, ಹೋಮ, ಹವನ, ಗುಡಿ ಗುಂಡಾರ ಸುತ್ತೋದು, ಅಲ್ಲಿ ಹೋದೆ ಇಲ್ಲಿ ಬಂದೆ, ಅಂಥವ್ರ ಜೋಡಿ ಮಾತಾಡಿದೆ, ಇಂಥವ್ರ ಜೋಡಿ ಮಾತಾಡಿದೆ, ಎಲ್ಲಿ ಹೋಗಿ ಕೂತೆ, ಎಂಥಲ್ಲಿ ಹೋಗಿ ಕೂತರೂ ಸಮಾಧಾನ ಇಲ್ಲ ಮನಸ್ಸಿಗೆ, ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಏನು ಬೇಡ್ತದೋ ಏನು ಕಾಡ್ತದೋ ಕಾಡಿ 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 ಜೀವವನ್ನು ಒಂದು ದಿನ ಕೊಂದೇ ಬಿಡ್ತದೆ, ತಿಂದೇ ಬಿಡ್ತದೆ ಜೀವವನ್ನು. ಇಂಥ ವಿಷಮಯ ಸನ್ನಿವೇಶದಲ್ಲಿ ಮನಸ್ಸಿಗೆ ಸೈಕೋಥೆರಪಿ, ಮನಃಶಾಸ್ತ್ರಜ್ಞರ ಅವಶ್ಯಕತೆ, ಮನೋವಿಜ್ಞಾನಿಗಳ ಅವಶ್ಯಕತೆ. ಮನಸ್ಸಿಗೂ ಕೂಡ ತರಬೇತಿ ಕೊಡಬೇಕಾಗ್ತದೆ, ಚಿಕಿತ್ಸೆ ಕೊಡಬೇಕಾಗ್ತದೆ. ಹೇಗೆ ದೇಹಕ್ಕೆ ಕಾಯಿಲೆ ಬಂದರೆ ಡಾಕ್ಟರ್ ಕಡೆ ಹೋಗಿ ಇಂಜೆಕ್ಷನ್ನು, ಔಷಧಿ ಹಾಗೆ ಹೀಗೆ ಮಾಡಿಸ್ಕೋತೀವಿ, ಉಪಚಾರ ನೆಟ್ಟಗೆ ಮಾಡ್ಕೋತೀವಲ್ಲ ಶರೀರನ, ಹಾಗೇನೆ ಶರೀರ ಬಿಟ್ಟು ಮನಸ್ಸಿಲ್ಲ, ಮನಸ್ಸು ಬಿಟ್ಟು ಶರೀರ ಇಲ್ಲ. ಏನದು ಸದೃಢವಾದ ದೇಹದೊಳಗೆ ಮಾತ್ರ ಸದೃಢವಾದ ಮನಸ್ಸಿರ್ಲಿಕ್ಕೆ ಸಾಧ್ಯ. ಮನಸ್ಸು ಕೂಡ ಸದೃಢ ಆಗಬೇಕು ಅಂತಂದರೆ ಮನಸ್ಸಿಗೂ ಹಲವಾರು ಚಿಕಿತ್ಸೆಗಳ ಮೂಲಕ ನಾವು ದಾರಿಗೆ ತರಬಹುದು, ಆರೋಗ್ಯ ಮಾಡ್ಕೋಬಹುದು, ಆ ಮನಸ್ಸನ್ನು ಪ್ರಫುಲ್ಲಗೊಳಿಸ್ಕೋಬಹುದು. ಅದು ಸಂಗೀತ, ಸಾಹಿತ್ಯ, ಪ್ರೇಕ್ಷಣೀಯ ಸ್ಥಳಗಳ ಸುತ್ತಾಟ, ಆತ್ಮೀಯರ ಜೊತೆ ಮಾತುಕತೆಗಳು, ಪ್ರೀತಿಯ ಪಾತ್ರರ ಜೊತೆ ಒಡನಾಟ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಏನೆಲ್ಲ ಕುಟುಂಬದ ಸದಸ್ಯರ ಜೊತೆ ಆತ್ಮೀಯದ ಮಾತುಕತೆ, ಸತ್ಸಂಗಗಳು, ಸಜ್ಜನರ ಸಹವಾಸ, ಅವರ ಉಪದೇಶಗಳನ್ನು ಆಲಿಸೋದು, ಒಂದಷ್ಟು ಧಾರ್ಮಿಕ ವಿಧಿ ವಿಧಾನಗಳನ್ನು ಅನುಸರಿಸೋದು, ಸ್ವಯಂ ಅರಿವನ್ನು ಹೊಂದಿ ಸ್ವಯಂ ಶಕ್ತಿಯನ್ನು ಶಕ್ತಿ ಮೇಲೆ ನಂಬಿಕೆ ಇಡೋದು, ನಮ್ಮ ಮೇಲೆ ನಮಗೆ ನಂಬಿಕೆ, ನಮ್ಮ ಮೇಲೆ ನಮಗೆ ಪ್ರೀತಿ, ನಮ್ಮ ಮೇಲೆ ನಮಗೆ ವಿಶ್ವಾಸ ಇಟ್ಕೊಂಡು ನಮ್ಮ ಆರೋಗ್ಯ, ನಮ್ಮ ಸೌಂದರ್ಯ, ನಮ್ಮ ಪ್ರೀತಿ, ನನ್ನ ದೇಹ ಎಲ್ಲವೂ ನನ್ನದು, ನನ್ನನ್ನು ನಾನು ಜೋಪಾನ ಮಾಡಿಕೊಳ್ಳುವತ್ತ ಗಮನ ಹರಿಸಿ ಮನವನ್ನು ಮೇಲೆತ್ತಬೇಕು. ಅಧೋಮುಖವಾಗಿ ಅಳ್ತಾ ಇರುವಂಥ ಮನವನ್ನು ಊರ್ಧ್ವಮುಖವಾಗಿ, ಊರ್ಧ್ವಗಾಮಿನಿಯಾಗುವಂತೆ ಈ ಫಿನಿಕ್ಸ್ ಪಕ್ಷಿಯಂತೆ ಬೆಂಕಿ ಒಳಗೆ ಬಿದ್ದು ಹೊರಳಾಡಿ ಮತ್ತೆ ಬೂದಿಯಿಂದ ಹಾರಿ ಬರ್ತದಂತ ಮ್ಯಾಲೆ. ಹಾಗೆ ಜೀವನದ ಕಷ್ಟಗಳ ಬೆಂಕಿಯಿಂದ ಹಾಯ್ದು ಈ ಮನಸ್ಸು ಕೂಡ ಮತ್ತೆ ಮೇಲೆ ಏರಬೇಕು, ಮೇಲೆ ಏಳಬೇಕು, ಮತ್ತೆ ತನ್ನ ರೆಕ್ಕೆ ಪುಕ್ಕಗಳನ್ನು ಕಟ್ಕೊಂಡು ಹಾರಾಡಬೇಕು. ಸಾಯಬಾರ್ದು ಮನಸ್ಸು ಯಾವತ್ತೂ. ನಿರಾಸೆ, ನಿರುತ್ಸಾಹ, ಜಿಗುಪ್ಸೆ, ಚಿಂತೆ, ಒಂದ ಎರಡ ಮನಸ್ಸಿನ ಏನದು ಅಸ್ತ್ರಗಳು, ಅವು ದುರ್ಬಲವಾದ ಅಸ್ತ್ರಗಳವೆಲ್ಲ. ಅಂಥ ದುರ್ಬಲವಾದ ಅಸ್ತ್ರಗಳನ್ನು ಬಿಟ್ಟು ಸದಾ ಪ್ರಸನ್ನತೆ, ಉತ್ಸಾಹ, ಉಲ್ಲಾಸ, ಸಂತೋಷ, ಆನಂದ, ಸರ್ವರಿಗೂ ಒಳಿತನ್ನೇ ಹಾರೈಸುವ ಮನೋಭಾವ, ಸಕಾರಾತ್ಮಕ ಆಲೋಚನೆಗಳು, ಇಂಥ ಒಳ್ಳೊಳ್ಳೆಯ ಅಸ್ತ್ರಗಳನ್ನು, ಪ್ರಬಲವಾದ ಅಸ್ತ್ರಗಳನ್ನು ತರೋಕ್ಕೆ ಸತ್ಯ, ಶಾಂತಿ, ಸ್ನೇಹ, ತ್ಯಾಗ, ಪ್ರೀತಿ, ಪ್ರಾಮಾಣಿಕತೆ ಏನೆಲ್ಲ ಮೌಲ್ಯಗಳದಾವಲ್ಲ, ಇಂಥ ಪ್ರಬಲವಾದ ಅಸ್ತ್ರಗಳನ್ನು ಮನಸ್ಸಿಗೆ ಧರಿಸಿದ್ರಿ ಅಂತಂದ್ರೆ, ಇಂಥ ವಸ್ತ್ರಗಳನ್ನು ನೀವು ಅವ ಆ ಮನಸ್ಸಿಗೆ ಹಾಕಿದ್ರಿ ಅಂತಂದ್ರೆ ಮನಸ್ಸು ಕೂಡ ಪ್ರಬಲವಾಗ್ತದೆ, ಪ್ರಸನ್ನವಾಗ್ತದೆ, ಆನಂದಮಯವಾಗ್ತದೆ, ನಮ್ಮ ದೇಹ ಸಹಿತ ಸೌಂದರ್ಯದಿಂದ ಕಂಗೊಳಿಸ್ತದೆ. ಎಡವಿದ ಕಲ್ಲುಗಳನ್ನೆಲ್ಲ ಉಡಿಯೊಳಗೆ ಕಟ್ಕೊಂಡು ಹೋಗ್ಬಿಟ್ರೆ ಉಡಿ ಭಾರ ಆಗ್ತದೆ, ಹರಿದು ಬೀಳ್ತದೆ ಕಾಲ ಮೇಲೆ, ನಮ್ಮ ಕಾಲ ಮೇಲೆ ಬಿದ್ದು ಮತ್ತು ನಮ್ಮ ಕಾಲೇ ನೋವಾಗ್ತದಲ್ಲ. ಹಂಗೆ ಜೀವನದೊಳಗೆ ನಡೆದಂಥ ಅನೇಕ ವಿಷಪೂರಿತ ಘಟನೆಗಳನ್ನೆಲ್ಲ ಮನಸ್ಸಿನ ತುಂಬ ಹೇರ್ಕೊಂಡು ಕೂತ್ವಿ ಅಂತಂದ್ರೆ ಪಾಪ ಮನಸ್ಸು ಭಾರ ಆಗ್ತದೆ, ಛಿದ್ರ ಛಿದ್ರ ಆಗ್ತದೆ, ಜೀವನವೇ ಭಾರವಾಗಿ ಸುಮ್ಮ ಸುಮ್ಮನೆ ವಿನಾಕಾರಣ ಹೆಣವಾಗಿ ಹೋಗ್ತೀವಿ, ಜೀವಂತ ಹೆಣವಾಗಿ ಬದುಕಬೇಕಾಗ್ತದೆ. ಕೆಲವೊಂದು ಸರ್ತಿ ಕೆಲವೊಂದು ವಿಷಯಗಳಲ್ಲಿ ಮನಸ್ಸು ಹೇಳ್ದಂಗೆ ಕೇಳೋದೇ ಬೆಟರ್ ಅನ್ನಿಸ್ತದೆ. ಯಾವಾಗ ಯಾವಾಗ ಮನಸ್ಸು ಹೇಳ್ದಂಗೆ ಕೇಳಬೇಕು ನಾವು ಅಂದರೆ, ಯಾವಾಗ ನಮ್ಮ ಪ್ರಾಣಕ್ಕೆ ಕುತ್ತು ಬರ್ತದಲ್ಲ, ಇದು ಇಲ್ಲದೆ ನಾ ಬದುಕೋದೇ ಇಲ್ಲ, ಇದಿಲ್ಲದೆ ನಾನು ಬದುಕೋದಿಲ್ಲ, ಸತ್ತು ಹೋಗ್ತೀನಿ, ನಾನು ಏನಾದರೂ ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೋತೀನಿ ಅನ್ನೋ ಮಟ್ಟಕ್ಕೆ ನಮ್ಮ ಯೋಚನೆಗಳು ಬಂದಾಗ ಅನಿವಾರ್ಯ ಮನಸ್ಸು ಹೇಳಿದ್ದನ್ನು ಕೇಳಲೇಬೇಕಾಗ್ತದೆ. ಬರೀ ಇನ್ನೊಬ್ಬರಿಗೋಸ್ಕರ ತ್ಯಾಗ ಮಾಡ್ತಾ ತ್ಯಾಗ ಮಾಡ್ತಾ ತ್ಯಾಗ ಮಾಡ್ತಾ ಎಷ್ಟು ಅಂತ ಈ ಮನಸ್ಸನ್ನು ನರಳಾಡಿಸೋದು. ಅದಕ್ಕೂ ಪಾಪ ಅದರದ್ದು ಒಂದಾದರೂ ಆಸೆಗಳನ್ನು ಈಡೇರಿಸ್ಬೇಕಲ್ಲ ನಾವು ಮನುಷ್ಯರಾಗಿ. ಅದಕ್ಕೆ ಬಹಳ ಅನಿವಾರ್ಯ ನಮ್ಮ ಪ್ರಾಣದ ಹಂಗು ತೊರೆದು ಮನಸ್ಸೇನಾದರೂ ಹೋರಾಡೋಕ್ಕೆ ಶುರು ಮಾಡ್ತು ಅಂತಂದ್ರೆ ಅದರ ಆಸೆಯನ್ನು ನಾವು ಅನಿವಾರ್ಯವಾಗಿ ಪೂರೈಸಲೇಬೇಕಾಗ್ತದೆ. ಮನಸ್ಸಿನ ತಾಳಕ್ಕೆ ತಕ್ಕಂತೆ ನಾವು ಕುಣಿಲೇಬೇಕಾಗ್ತದೆ. ಒಂದೊಂದು ಬಾರಿ ಹೇಳ್ತಾ ಇದ್ದೀನಿ, ಬಹಳ ವಿರಳವಾಗಿ, ಎಲ್ಲ ವಿಷಯಕ್ಕೂ ಅಲ್ಲ. ಜ್ವರ ಬಂದು ಮಗು ಸಂತೆ ಒಳಗಿನ ಭಜಿ ತಿನ್ಬೇಕಂತ ಬಯಸ್ತದೆ, ಅದಲ್ಲ. ಅತ್ಯಂಥ ಒಳ್ಳೆ ತಾಯಿ ಎಂದೂ ಕೊಡಿಸೋದಿಲ್ಲ. ಮಗು ಅತ್ತು ಅತ್ತು ಸುಸ್ತಾದರೂ ಸರಿಯೇ ಆ ಭಜಿಯನ್ನು ಹಾಕಿ ಕೊಡಿಸೋದಿಲ್ಲ. ಯಾಕಂದರೆ ಮಗುವಿನ ಪ್ರಾಣನೇ ಮುಖ್ಯ. ಅದೇ ಮಗು ಆರೋಗ್ಯಯುತವಾಗಿದ್ದಾಗ ಭಜಿ ಬೇಕು ಅಂತ ಅತ್ತು ಕರೆದು ಬೇಡ, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ತಿಳಿಸಿ ಹೇಳ್ತೀರಿ ಹೇಳ್ತೀರಿ ಕೇಳದೆ ಇದ್ದಾಗ್ಯೂ ಕೂಡ ಅನಿವಾರ್ಯ ತೆಗೆಸ್ಕೊಡ್ಲೇಬೇಕಾಗ್ತದೆ. ಯಾಕಂದರೆ ಅದು ಆರೋಗ್ಯಕ್ಕೆ ಹಾನಿಕರ, ಭಾಳ ತಿನ್ನಬಾರ್ದಪ್ಪ ತಿನ್ನಬಾರ್ದು ಅಂತ ಹೇಳಿದ್ರು ಅದು ಆರೋಗ್ಯವಾಗಿದೆ ಮಗು, ಅದೂ ಇರ್ಬೋದು ವಸ್ತು, ಅದು ಎಂದೋ ಒಂದು ಸತಿ ಕೊಟ್ಟು ರಮಿಸೋದು ತಾಯಿ ಆದವಳ ಕರ್ತವ್ಯ ಆಗ್ತದೆ. ಆದ್ದರಿಂದ ನಾವು ಮನಸ್ಸಿನ ತಾಯಿ, ನಮ್ಮಲ್ಲಿದೆ ಮನಸ್ಸು ಅಲ್ಲ, ನಮ್ಮ ಮಗುವನ್ನು ನಾವೇ ರಮಿಸಬೇಕಾಗ್ತದೆ. ಅಳದೆ ಹೋದರೆ ಹೆತ್ತ ತಾಯಿ ಸಹಿತ ಎದೆ ಹಾಲನ್ನು ಕೊಡೋದಿಲ್ಲ ಮಗುವಿಗೆ ಅಂತ ಹೇಳ್ತಾರೆ.
ಹಾಗೆ ನನ್ನ ನಮ್ಮ ಮನಸ್ಸು ಸುಮ್ಮನೆ ಮೌನವಾಗಿ ಮುಲುಗೋದ್ರೊಳಗೆ, ಮೌನವಾಗಿ ಸಂಕಟ ಪಡೋದ್ರೊಳಗೆ ಏನೇನೇನೋ ಅರ್ಥ ಇಲ್ಲ. ಕೆಲವೊಂದು ಬಾರಿ ನಾವು ನೀತಿ ನಿಯಮಗಳನ್ನು, ಕಟ್ಟುಪಾಡುಗಳನ್ನು ಮೀರಿ ನಿಂತಾಗಲೇ ಪ್ರಾಣ ಸಹಿತ ಉಳಿಯೋದು. ಇಲ್ಲ ನಾವು ಅವನ್ನೆಲ್ಲ ಅವನ್ನೇ ಪಾಲಿಸೋರು, ನಾವು ಮನಸ್ಸಿಗೆ ಇನ್ನೊಬ್ಬರ ಮನಸ್ಸಿಗೆ ನಾವು ಬೆಲೆ ಕೊಡೋದಿಲ್ಲ ಅಂತ ಹೋದ್ವಿ ಅಂತಂದ್ರೆ ಬಹುಶಃ ಅವರ ಪ್ರಾಣ ಉಳಿಲಿಕ್ಕಿಲ್ಲ, ಭೂಮಿ ಮೇಲೆ ಜೀವಂತವಾಗಿ ಆ ಜೀವ ಇರಲಿಕ್ಕಿಲ್ಲ. ಆದ್ದರಿಂದ ಸ್ವಲ್ಪ ಸಾವಧಾನದಿಂದ ಮುಂದಾಲೋಚನೆ ಮಾಡಿ, ತಾಳ್ಮೆಯಿಂದ ಯೋಚನೆ ಮಾಡಿ, ಏನು ಮಾಡಿದ್ರೆ ನನ್ನ ಮನಸ್ಸಿನ ಈ ಸಂಕಟ ದೂರ ಆಗಬಹುದು, ನನ್ನ ಮನಸ್ಸಿಗೂ ಕೂಡ ಶಾಂತಿ ನೆಮ್ಮದಿ ದೊರಕಬಹುದು ಅನ್ನೋದನ್ನು ಸಾರಾಸಾರ ಯೋಚನೆ ಮಾಡಿ ದೃಢವಾದ ನಿರ್ಧಾರ ತಗೊಂಡ್ರೆ ಈ ಮನಸ್ಸಿಗೂ ಏನೋ ನೊಂದಂಥ ಮನಸ್ಸಿಗೂ ಕೂಡ ಒಂದಷ್ಟು ಸಾಂತ್ವನ ಸಮಾಧಾನ ಸಿಕ್ಕೀತು. ಅದಕ್ಕೆ ಮನಸ್ಸು ಸಂಕಟ ಪಡೋ ಸಮಯದೊಳಗೆ ಏನು ಮಾಡಬೇಕು? ಸುಮ್ಮನೆ ಮೌನವಾಗಿ ಕಣ್ಣು ಮುಚ್ಚಿ ಸುಮ್ಮನೆ ಕೂತ್ಬಿಡೋದು. ಒಂದು ಯಾರೂ ಇಲ್ಲದಂಥ ಪ್ರದೇಶದಲ್ಲಿ, ಮನೆಯೊಳಗೆ ಜಾಗ ಇದ್ದರೆ ಓಕೆ, ಸ್ವಚ್ಛವಾದಂಥ ವಾತಾವರಣದೊಳಗೆ, ಹಸಿರಿನ ಮಧ್ಯ, ನೀರಿನ ದ ಏನೋ ಕೆರೆ, ಬಾವಿ, ಹಳ್ಳ, ನದಿ ಇರ್ತಾವಲ್ಲ, ಅವುಗಳ ದಡದಲ್ಲಿ ಹೋಗಿ ಕೂತ್ಕೊಳ್ಳೋದು. ಹೀಗೆ ಒಂದು ಪ್ರಕೃತಿ ಜೊತೆ ಒಡನಾಟ ಬಾಂಧವ್ಯ ಇಟ್ಕೊಂಡ್ವಿ ಅಂತಂದ್ರೆ ತಕ್ಕ ಮಟ್ಟಿಗೆ ತಹಬದಿಗೆ ತರಬಹುದೇನೋ ಮನಸ್ಸಿನ ತೊಳಲಾಟವನ್ನು. ಉತ್ತಮರ ಸ್ನೇಹ ಸಿಕ್ಕರಂತೂ ನಮ್ಮಂಥ ಭಾಗ್ಯವಂತರು ಯಾರೂ ಇಲ್ಲ ಅಂತ ತಿಳ್ಕೊಬೇಕು. ಉತ್ತಮರ ಸಹವಾಸ ಸಾವಿರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತದೆ. ಅಂಥವ್ರೊಬ್ಬರು ನಮ್ಮ ಜೀವನದೊಳಗೆ ಇದ್ದು ಬಿಟ್ರೆ ನಮಗೆ ಸಮಸ್ಯೆಗಳೇ ಇಲ್ಲ ಅನ್ನೋ ಮಟ್ಟಕ್ಕೆ ನಾವು ಧೈರ್ಯದಿಂದ ಬದುಕಿಬಿಡ್ತೀವಿ. ಏನು ಮನುಷ್ಯನಿಗೆ ಸ್ವಯಂ ಅರಿವೇ ಗುರು ನಿಜ, ಆದರೆ ನರಜನ್ಮಕ್ಕೆ ಬಂದೀವಲ್ಲ, ನರಜನ್ಮಕ್ಕೆ ಬಂದವರಿಗೆ ನರಗಳ ಸಂಗಾತಿ ಬೇಕಾಗ್ತದೆ, ನರರೇ ಬೇಕು. ನರರು ಯಾರು ಉಳಿದವರು ಯಾವ ಪ್ರಾಣಿ ಪಕ್ಷಿಗಳು ಅಷ್ಟೊಂದು ಉತ್ತಮ ಸಂಗಾತಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಮಾತು ಬರುವಂಥ ಮನುಷ್ಯನೇ ಮನುಷ್ಯನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಹೊಂದಿರ್ತಾನೆ. ಮತ್ತು ಅಂಥವನ ಸಂಘವೇ ನಮಗಿಲ್ಲ ಅಂತಂದಾಗ ಪಾಪ ಮನಸ್ಸು ಕೊರಗಿ ಮರುಗಿ ಸಾಯೋದ್ರಲ್ಲಿ ಏನಿದೆ ರೀ ತಪ್ಪು? ಅದಕ್ಕೆ ಇಂಥ ಮನಸ್ಸುಗಳ ಜೊತೆ ಚೆಲ್ಲಾಟ, ಹುಡುಗಾಟ, ಆ ಮನಸ್ಸಿನ ಭಾವನೆಗಳ ಜೊತೆ ಏನೇನೇನೇನೋ ತಪ್ಪು ತಪ್ಪಾಗಿ ನಡ್ಕೊಂಡು ಘಾಸಿಗೊಳಿಸ್ ಘಾಸಿಗೊಳಿಸ್ಕೋಬೇಡಿ ಅಂತ ನಾವು ನಮ್ಮ ಮನಸ್ಸಿಗೆ ಹೇಳೋದ್ರ ಬದಲಿಗೆ ಘಾಸಿಗೊಳಿಸೋದು ಬೇಡ ಅಂತ ಮಾಡೋರಿಗೆ ಹೇಳೋದು ವಿಹಿತ. ಆದರೂ ಕೂಡ ಅಂಥವ್ರ ಬಲೆಯೊಳಗೆ ಸಿಕ್ಕು ಇಷ್ಟೊಂದು ದುರಂತವಾಗಿ ನರಳಾಡೋದ್ರಲ್ಲೂ ಕೂಡ ಏನೂ ಅರ್ಥ ಇಲ್ಲ. ಆದ್ದರಿಂದ ಮನಸ್ಸಿಗೆ ಸ್ವಯಂ ಅರಿವನ್ನು ಮೂಡಿಸಿ ಅದಕ್ಕೆ ತಕ್ಕ ಮಟ್ಟಿಗೆ ಸಮಾಧಾನವಾಗೋ ರೀತಿ ಒಳಗೆ ನಾವು ನಡ್ಕೋಬೇಕಾದದ್ದು ನಮ್ಮ ಕರ್ತವ್ಯ, ಧರ್ಮ ಕೂಡ.
Selfishness and self love. ಬರೀ ಸ್ವಾರ್ಥಿಯಾಗಿ ಯೋಚನೆ ಮಾಡೋದ್ರಿಂದ ಕೂಡ ಮನಸ್ಸು ದುರಂತಕ್ಕೆ ಎಳೀತದೆ. ಆದರೆ ಸೆಲ್ಫ್ ಲವ್, ನಮ್ಗೆ ನನ್ನ ಮನಸ್ಸಿಗೂ ಸಂತೋಷ ಬೇಕಲ್ಲ, ಬರೀ ನನ್ನ ಮನಸ್ಸಿಗೆ ಸಂತೋಷ ಆದರೆ ಸಾಕು ಅನ್ನೋ ಸ್ವಾರ್ಥ ಬೇಡ. ನನ್ನ ಮನಸ್ಸಿಗೂ ಸ್ವಲ್ಪ ಆದರೂ ಸಂತೋಷ ಬೇಕಲ್ಲ, ಸ್ವಲ್ಪ ಆದರೂ ನೆಮ್ಮದಿಯಿಂದ ಬದುಕಬೇಕಲ್ಲ ಅನ್ನೋವಂಥ ಒಂದು ವಿನೀತ ಭಾವವನ್ನು ಇಟ್ಕೊಂಡು ಪರರಿಗೂ ಸಂತೋಷವನ್ನು ಕೊಟ್ಟು ನಾವು ಸಂತೋಷ ಪಡ್ತಾ ಬದುಕೋದ್ರಲ್ಲಿನೇ ಬದುಕಿನ ಸಾರ್ಥಕ್ಯ ಅಡಗಿದೆ. ಆದ್ದರಿಂದ ಯಾರ ಮನಸ್ಸಿಗೂ ನಾವು ನೋವು ಕೊಡೋದು ಬೇಡ, ಯಾರಿಂದಲೂ ನೋವನ್ನು ಪಡ್ಕೊಳ್ಳೋದು ಬೇಡ. ಆದರೂ ಹೇಳಿದಷ್ಟು ಸುಲಭ ಅಲ್ಲ ನೋಡ್ರಿ ಈ ಮನಸ್ಸನ್ನು ನಿಯಂತ್ರಣ ಮಾಡೋದು, ಈ ಮನಸ್ಸನ್ನು ಹಿಡಿದಿಡೋದು, ಈ ಮನಸ್ಸಿಗೆ ಸಮಾಧಾನ ಮಾಡೋದು. ಅದು ಹೇಳ್ಕೊಂಡಷ್ಟು ಸುಲಭ ಆಗೋದಿಲ್ಲ. ಆ ಸಮಯ ಸಂದರ್ಭ ಬಂದಾಗ ಕಾಲನೇ ಎಲ್ಲದಕ್ಕೂ ಮದ್ದಾಗಬೇಕೇ ವಿನಃ ನಮ್ಮ ಕೈಯೊಳಗೇನೂ ಇಲ್ಲ ಅನ್ನಿಸ್ತದೆ. ಈ ರೀತಿ ಸಮಯ ಸನ್ನಿವೇಶಗಳು ಸೃಷ್ಟಿಯಾದಾಗ ಸುಮ್ಮನೆ ಸುಮ್ಮನೆ ಹಾಳಾಗಿ ಹೋಗು ನೀನು ಅಂತ ನಮ್ಮ ಮನಸ್ಸಿಗೆ ನಾವೇ ಏನು ಮಾಡೋದು, ಏನಂತೀವಲ್ಲ, ಉಚ್ಚಾಟನೆ ಮಾಡಿಬಿಡ್ಬೇಕು ಅದನ್ನು. ಉಚ್ಚಾಟನೆ ಮಾಡಿಬಿಟ್ಟು ನಡೆ ಆ ಕಡೆ, ಎಲ್ಲಿಂದ ಬಂದು ನೀನು, ಎಷ್ಟಂತ ಕಾಡ್ತೀಯ ಅಂಥೇಳಿ ನಾವೇ ಸ್ವಲ್ಪ ನಿಷ್ಠುರವಾಗಿ ಬೈದು, ಅನಿವಾರ್ಯ ನಮ್ಮಿಂದಲೂ ಸ್ವಲ್ಪ ನೋವಾಗಲಿ ಅದಕ್ಕೆ, ಬೇರೆಯವರಿಂದಲೇ ನೋವಾಗಿರ್ತದಂತ ನಮ್ಮಿಂದಲೂ ಕೊಂಚ ನೋವಾಗಿ ತಾನೇ ಸುಮ್ಮನೆ ಆಗ್ಬಿಡ್ತದೆ, ತಾನೇ ಸುಮ್ಮನೆ ಆಗ್ಬಿಡ್ತದೆ. ಅನಿವಾರ್ಯ ಏನು ಮಾಡ್ತದೆ, ಯಾರೂ ರಮಿಸೋರಿಲ್ಲ ಅಂದಾಗ ಬಿದ್ದಂಥ ಮಗು ತಾನೇ ಎದ್ದು ಸುಮ್ಮನೆ ನಡೀತದೆ. ಯಾರೋ ಒಬ್ಬರು ಗಮನಿಸ್ತಾ ಇದ್ದಾರೆ ನಮ್ಮನ್ನು ಅಂದಾಗಲೇ ಬೋರಾಡಿ ಚೀರಾಡಿ ಅಳೋಕೆ ಶುರು ಮಾಡ್ತದೆ ಮಗು. ಹಾಗೆಯೇ ಈ ಮನಸ್ಸು ಕೂಡ ನಮ್ಮನ್ನು ಯಾರೋ ಸಂತೈಸೋರಿದ್ದಾರೆ, ಸಮಾಧಾನ ಮಾಡೋರಿದ್ದಾರೆ ಅಂತಂದರೆ ಜೋರಾಗಿ ಹಠ ಮಾಡಿ ಅಳ್ತದೆ. ಅದಕ್ಕೆ ಏನೋ ಹೇಳ್ತಾರಲ್ಲ, ಸಾಂತ್ವನ ದುಃಖದ ತಾಯಿ ಅಂತ. ದುಃಖ ಹೆಚ್ಚಾಗ್ಬಿಡ್ತದೆ ಯಾರು ನಮಗೆ ರಮಿಸೋಕೆ ಸಮಾಧಾನ ಮಾಡ್ಲಿಕ್ಕೆ ಬಂದರು ಅಂತಂದರೆ. ಅದಕ್ಕೋಸ್ಕರ ignore ignore it ignore it, ನಿರ್ಲಕ್ಷ್ಯ ಮಾಡಿ ಬಿಡೋದೇ ಒಂದು ದಿವ್ಯ ಔಷಧ. ಕೆಲವೊಂದು ಸತಿ ಹೇಳ್ತಾ ಇದ್ದೀನಿ, ಎಲ್ಲ ವಿಷಯಗಳಿಗೂ ನಿರ್ಲಕ್ಷ್ಯ ಔಷಧಿ ಆಗೋದಿಲ್ಲ, ಅದು ನಮ್ಮನ್ನೇ ಬಲಿ ತಗೋಬಹುದು ಎಲ್ಲದರೊಳಗೂ ನಿರ್ಲಕ್ಷ್ಯ ಮಾಡಿದ್ವಿ ಅಂತಂದರೆ. ಅದಕ್ಕೋಸ್ಕರ ಮನಸ್ಸನ್ನು ತಹಬದಿಗೆ ತರಬೇಕು ಅಂತಂದರೆ ವಿಷಯಾನುಸಾರ ನಿರ್ಣಯಗಳನ್ನು, ನಿರ್ಧಾರಗಳನ್ನು ತಗೋಬೇಕಾಗ್ತದೆ. ಆವಾಗ ಮನಸ್ಸನ್ನು ನಾವು ಹತೋಟಿಯಲ್ಲಿ ಇಟ್ಕೊಂಡು ಸಮಾಧಾನವಾಗಿ ಬದುಕಿ ಹೋಗಬಹುದು. Thank you.